ಇಡೀ ಜಗತ್ತಿನಲ್ಲಿ ಭಾಷೆ ಅಥವಾ ಲಿಪಿ ಇಲ್ಲದ ಕಾಲದಲ್ಲಿ ನಮ್ಮ ಪೂರ್ವಿಕರು ಅವರದೇ ಆದ ಭಾಷೆ ಮತ್ತು ಲಿಪಿ ಬಳಸುತ್ತಿದ್ದರು ಅನ್ನುವುದು ಸತ್ಯ. ಇದನ್ನು ದೇವಭಾಷೆ ಎಂದಾಗಲಿ, ಪೂರ್ವ ಸಂಸ್ಕಾರದ ಫಲ ಎಂದಾಗಲಿ, ಯಾವ ಹೆಸರಿನಿಂದಾಗಲಿ ಕರೆಯಲಿ, ಮನುಷ್ಯನ ಉದ್ವೇಗವನ್ನು ನಿಗ್ರಹಿಸಲು ಇದು ಸಹಾಯ ಮಾಡಿತು ಅನ್ನುವುದು ಅಷ್ಟೇ ಸತ್ಯ. ಪ್ರವೃತ್ತಿಯೇ ಸಾಧಾರಣವಾಗಿ ನಮ್ಮ ಕ್ರಿಯೆಗೆ ಕಾರಣ. ಕಾದಾಡುವ ದೇವರನ್ನು ಮನುಷ್ಯ ಪೂಜಿಸುತ್ತಿದ್ದರೂ ಮನುಷ್ಯನಿಗೆ ಅದನ್ನು ಪ್ರಶ್ನಿಸುವ ಭಾವನೆ ಬರುವುದಿಲ್ಲ. ಇದಕ್ಕೆ ಕಾರಣ ಉದ್ವೇಗದ ನಿಗ್ರಹಕ ಶಕ್ತಿ. ಇಡೀ ಮನುಷ್ಯ ಕುಲ ನಿಂತಿರುವುದು ಈ ನಿಗ್ರಹದ ಮೇಲೆ. ಆಗಮಶಾಸ್ತ್ರವು ಮೂರ್ತಿ ಪೂಜೆಯ ಬಗ್ಗೆ ಬಹಳಷ್ಟು ತಿಳುವಳಿಕೆಯನ್ನು ಕೊಡುತ್ತದೆ. ಒಂದು ಸತ್ಯ ಅರಿಯಬೇಕು, ನಾವು ಹೊಸದಾಗಿ ಏನನ್ನೂ ಸೃಷ್ಟಿಸುವುದಿಲ್ಲ, ವಿನ್ಯಾಸವನ್ನು ಬದಲಾಯಿಸುತ್ತೇವೆ ಅಷ್ಟೇ. ನಮಗೆ ಹೊಸದಾಗಿ ಏನೂ ದೊರಕುವುದಿಲ್ಲ, ಇರುವ ವಸ್ತುವಿನ ಸ್ಥಿತಿಯನ್ನು ಬದಲಾಯಿಸುತ್ತೇವೆ. ನಾವು ನಮ್ಮ ಶಕ್ತಿಯನ್ನು ಸತ್ಯದ ಕಡೆಗೆ ಹರಿಸಬೇಕು. ಹಳೆಯ ದೇವರ ಬಗ್ಗೆ ಇರುವ ಭಾವನೆಗಳನ್ನು ಇವತ್ತಿನ ಆಧುನಿಕ ಕಾಲಕ್ಕೆ ಸರಿ ಹೋಗದೆಂದು ದೂರುವ ಬದಲು ಅವುಗಳ ಅಂತರಾಳದಲ್ಲಿರುವ ಸತ್ಯವನ್ನರಿಯಬೇಕು. ನಮ್ಮ ಪೂರ್ವಜರು ಸೃಷ್ಟಿಕರ್ತನಾದ ಏಕಮೇವ ಬ್ರಹ್ಮನಲ್ಲಿ ಅದನ್ನು ಕಂಡರು. ಅವನನ್ನು ಶಿವ ಅಥವಾ ಈಶ್ವರ ಅಂದರು. ಸೃಷ್ಟಿಯ ಮೂಲವನ್ನು ನಮ್ಮ ಉಚ್ಛ್ವಾಸ ನಿಶ್ವಾಸದೊಂದಿಗೆ, ಹೃದಯದ ಪ್ರತಿಯೊಂದು ಸ್ಪಂದನದೊಂದಿಗೆ, ನಮ್ಮ ಭೌತಿಕ ಶರೀರದೊಂದಿಗೆ ಬದ್ಧಗೊಳಿಸಿದರು. ಅಜ್ಞಾನದ ಜಗತ್ತಿನಲ್ಲಿ ಒಂದು ಪ್ರಕಾಶಪೂರ್ಣ ಜ್ಞಾನವನ್ನು ಹೊರತಂದರು. ಎಲ್ಲ ವಿಶ್ವಗಳನ್ನೂ ಒಳಗೊಂಡ ವಿಶ್ವವನ್ನು ನಾವು ಮೊದಲು ತಿಳಿಯಬೇಕು. ಆ ಎಲ್ಲ ಅಸ್ತಿತ್ವದ ಸ್ಥಳಗಳನ್ನು ಒಂದೇ ಸಮನಾಗಿ ವ್ಯಾಪಿಸಿರುವ ಒಂದು ವಸ್ತುವನ್ನು ತಿಳಿಯಬೇಕು. ಇಂದ್ರಿಯಗಳ ನೆರವಿನಿಂದ ಅರಿಯುತ್ತೇವೆಯೋ ಇಲ್ಲವೋ, ಉಚ್ಚ ಮತ್ತು ನೀಚ ಪ್ರಪಂಚದಲ್ಲಿ ಇದೊಂದನ್ನು ಅರಿಯಲು ಸಾಧ್ಯವಾದರೆ ನಮ್ಮ ಎಲ್ಲ ಸಮಸ್ಯೆಗಳು ಬಗೆಹರಿದಂತೆ. ಇದಕ್ಕೆಲ್ಲ ಸೃಷ್ಟಿಯ ಕೇಂದ್ರಕ್ಕೆ ಹೋಗಬೇಕು. ಕೇಂದ್ರದ ಹತ್ತಿರ ಹೋದಷ್ಟು ವ್ಯಾಸಾರ್ಧ ರೇಖೆಗಳು ಸಂಧಿಸುವ ಸ್ಥಳದ ಸಮೀಪದ ಹತ್ತಿರಕ್ಕೆ ಹೋಗುತ್ತೇವೆ. ಬಾಹ್ಯ ಜಗತ್ತು ಕೇಂದ್ರದಿಂದ ಬಹಳಷ್ಟು ದೂರದಲ್ಲಿದೆ. ಬಾಹ್ಯ ಜಗತ್ತು ಇಡೀ ಬ್ರಹ್ಮಾಂಡದ ಒಂದು ಅಂಶ. ಮಾನಸಿಕ, ನೈತಿಕ, ಬೌದ್ಧಿಕ ಮುಂತಾದವುಗಳೆಲ್ಲದರ ಅಸ್ತಿತ್ವವೆಲ್ಲ ಕೇವಲ ಬಾಹ್ಯ ಜಗತ್ತಿನ ಅಂಶವೇ ಆಗಿದೆ. ಇವುಗಳಲ್ಲಿ ಯಾವುದಾದರೊಂದು ಅಂಶವನ್ನು ಆಧಾರವಾಗಿಟ್ಟುಕೊಂಡು ಈ ವಿಶ್ವದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕಾಗದು. ಇದು ಅರ್ಥವಾಗದ ವಿಚಾರ. ಆದರೆ ನಮ್ಮ ಪೂರ್ವಕಾಲದ ಋಷಿಗಳಿಗೆ ಇದರ ಅರಿವಿತ್ತು. ನಮ್ಮ ಋಷಿಗಳು ಆಳದಿಂದ ಆಳಕ್ಕೆ ಹೋಗಿ ಮನುಷ್ಯನ ಹೃದಯಾಂತರಾಳದಲ್ಲಿ ಇಡೀ ವಿಶ್ವದ ಕೇಂದ್ರವನ್ನು ಕಂಡುಹಿಡಿದರು. ಯಾಕೆಂದರೆ ಬ್ರಹ್ಮಾಂಡ ಮತ್ತು ಪಿಂಡಾಂಡ ರಚನೆಯಲ್ಲಿ ಒಂದೇ ರೀತಿಯ ಸಾಮ್ಯತೆ ಇರುವುದು ಅವರಿಗೆ ತಿಳಿದಿತ್ತು. ಇದನ್ನೇ ಈಶ್ವರ ಎಂದರು. ದೃಶ್ಯ ಸತ್ವದ ದೃಷ್ಟಿಯಿಂದ, ಅಂದರೆ ಪ್ರಪಂಚದ ದೃಷ್ಟಿಯಿಂದ, ಅದೃಶ್ಯ ಕಂಡ ಸತ್ವವು ಅಂದರೆ ಪರಬ್ರಹ್ಮ ವಸ್ತುವು ಈಶ್ವರ ಎನಿಸಿಕೊಳ್ಳುತ್ತದೆ. ಶುದ್ಧವೂ ನಿರಾಕಾರವೂ ಆದ ಬ್ರಹ್ಮವು ಜಗತ್ತಿನ ಪ್ರಭುತ್ವವನ್ನು ವಹಿಸಿಕೊಂಡ ಸ್ಥಿತಿಯನ್ನು ಪರಮೇಶ್ವರ ಎಂದು ಕರೆದರು. ಈ ಸತ್ವವು ಜಗತ್ಪ್ರಜೆಯಾಗಿ ಜೀವವೆನಿಸಿ ಅದನ್ನಾಳುವ ಅಧಿಕಾರ ದೆಸೆಯಿಂದ ಕಾಣಿಸಿಕೊಂಡ ಸ್ಥಿತಿಯನ್ನು ಶಿವ ಎಂದರು. ಋಗ್ವೇದದಲ್ಲಿ ಪಶುಪತಿ ಎಂದು ವರ್ಣಿಸಲಾಗಿದೆ, ಜೀವಿಗಳನ್ನು ಕಾಪಾಡುವವನು ಅಂತ.
ಯಜುರ್ವೇದದಲ್ಲಿ ಗಿರೀಶ ಎನ್ನಲಾಗಿದೆ, ಪರ್ವತಗಳಲ್ಲಿ ವಾಸ ಮಾಡುವವನು ಅಂತ. ಅಲ್ಲದೆ ಯಜುರ್ವೇದದಲ್ಲಿ ಮುಖಗ್ನ ಎಂತಲೂ ಹೇಳಲಾಗಿದೆ, ಅಗ್ನಿಯು ಅಂತ. ಅಲ್ಲದೆ ಕಪ್ಪರ್ದಿನ್ ಜಡೆಯನ್ನು ಧರಿಸಿದವನು ಅಂತ. ಶಂಭು ಸೃಷ್ಟಿಯಲ್ಲಿ ಕಲ್ಯಾಣ ಉಂಟು ಮಾಡುವವನು ಅಂತ. ಕೃತಿವಸನ ಪಶು ಚರ್ಮವನ್ನು ಧರಿಸಿದವನು ಅಂತ. ಅಥರ್ವ ವೇದದಲ್ಲಿ ಈಶಾನ, ಶರ್ವ, ಪಶುಪತಿ, ಉಗ್ರ, ರುದ್ರ, ಮಹಾದೇವ ಎಂದು ಹೆಸರಿಸಲಾಗಿದೆ. ಜಗತ್ತಿನ ಸಂಚಾಲನೆ ನಡೆಸುವ ಬ್ರಹ್ಮನ ಸ್ಥಾನವನ್ನು ಮೂರ್ತ ರೂಪವಾಗಿ ಉಪನಿಷತ್ತುಗಳಲ್ಲಿ ಶಿವನ ಮೂಲಕವೇ ಹೇಳಲಾಗಿದೆ. ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ ರುದ್ರನನ್ನು ಸೃಷ್ಟಿಕರ್ತನನ್ನಾಗಿ ವಿವರಿಸಲಾಗಿದೆ. ಈ ಉಪನಿಷತ್ತಿನಲ್ಲಿ ವೈಶ್ವಕರ್ಮನ ಸಂಪ್ರದಾಯವನ್ನು ರುದ್ರನಿಗೆ ಹೊಂದಿಸಿ ಆತ್ಮಜ್ಞಾನ ಮತ್ತು ಈಶ್ವರ ಪ್ರಾಪ್ತಿಯ ಮಾರ್ಗದ ಪಥವನ್ನು ತೋರಿಸಲಾಗಿದೆ. ಮಹಾಭಾರತದಲ್ಲಿ ರುದ್ರನನ್ನು ಶಿವ, ಮಹಾದೇವ ಎಂದು ಉಲ್ಲೇಖಿಸಲಾಗಿದೆ. ಈತನ ಪತ್ನಿಯ ಹೆಸರನ್ನು ಉಮಾ, ಪಾರ್ವತಿ, ದುರ್ಗಾ, ಕಾಳಿ, ಕರಾಳಿ ಇತ್ಯಾದಿ ಹೆಸರಿನಿಂದ ಕರೆಯಲಾಗಿದೆ. ಭಗವದ್ಗೀತೆಯ ಕಾಲದವರೆಗೂ ಭಾರತದಲ್ಲಿ ರುದ್ರ ಅಥವಾ ಶಿವನೇ ಆರಾಧ್ಯ ದೈವವಾಗಿದ್ದ. ಭಗವದ್ಗೀತೆಯ ನಂತರದಲ್ಲಿ ನಾರಾಯಣ ಅಥವಾ ಕೃಷ್ಣ ಮತ್ತು ಶಿವ ಇಬ್ಬರು ಉಪಾಸನಾ ದೇವತೆಗಳಾದರು ಅಂತ ತಿಳಿದು ಬರುತ್ತೆ. ದೇಶ ಕಾಲ ನಿಮಿತ್ತಗಳಿಂದ ಕೂಡಿದ ಅಸ್ತಿತ್ವವೇ ನಮ್ಮ ವಿಶ್ವ. ಅನಂತ ಅಸ್ತಿತ್ವದಲ್ಲಿ ಈ ವಿಶ್ವ ಒಂದು ಭಾಗ ಅಷ್ಟೇ. ಈ ಬ್ರಹ್ಮಾಂಡದಲ್ಲಿ ಪ್ರಕ್ರಿಯೆಗಳು ಕಾರ್ಯ ಮತ್ತು ಕಾರಣದಿಂದ ನಡೆಯುತ್ತೆ. ಕರ್ಮದ ಫಲಾಫಲಗಳ ಕಾರಣ ಸ್ಥಾನ ಮನಸ್ಸು. ಕಾರಣವಿಲ್ಲದೆ ಯಾವ ಕರ್ಮವೂ ನಡೆಯದು. ಈ ವಿಶ್ವವು ಬಂದಿರುವುದು ಎಲ್ಲಿಂದ, ಇದು ನಿಂತಿರುವುದೆಲ್ಲಿ ಮತ್ತು ಲಯವಾದ ನಂತರ ಹೋಗುವುದು ಎಲ್ಲಿಗೆ ಎಂಬ ಎಲ್ಲಾ ಪ್ರಶ್ನೆಗಳಿಗೆ ನಮ್ಮ ಪೂರ್ವಕಾಲದ ಋಷಿಗಳು ಉಪನಿಷತ್ತುಗಳ ಮೂಲಕ ತಿಳಿಸಿದ್ದಾರೆ. ಅದು ಮುಕ್ತಿಯಿಂದ ಬಂದು ಉಪಾಧಿಯ ಬಂಧನದಲ್ಲಿ ನೆಲೆಸಿ ಮರಳಿ ಮುಕ್ತಿಯನ್ನೇ ಸೇರುತ್ತದೆ. ಇಡೀ ವಿಶ್ವವೇ ಕರ್ಮ ಮಾಡುವುದನ್ನು ನಾವು ನೋಡುತ್ತೇವೆ. ಯಾಕೆಂದರೆ ಮುಕ್ತಿಯ ಪ್ರಾಪ್ತಿಗೋಸ್ಕರ. ನಮ್ಮ ಆತ್ಮ, ಮನಸ್ಸು, ದೇಹ ಮುಕ್ತಿ ಪಡೆಯುವ ಒಂದೇ ಒಂದು ಉದ್ದೇಶಕ್ಕೆ ಕರ್ಮ ಮಾಡುತ್ತದೆ. ಸೂರ್ಯ, ಚಂದ್ರ, ಭೂಮಿ, ಗ್ರಹಗಳು ಈ ಬಂಧನದಿಂದ ಬಿಡಿಸಿಕೊಳ್ಳಲು ಓಡುತ್ತದೆ. ಈ ಪ್ರಕ್ರಿಯೆ ಸತ್ಯವಾದಾಗ ಇದನ್ನು ಕರ್ತವ್ಯವೆಂದು ಕರೆಯುತ್ತಾರೆ. ಇದನ್ನೇ ಕರ್ಮ ಎಂದು ಕರೆಯುತ್ತಾರೆ. ಬ್ರಹ್ಮವು ಸ್ವತಂತ್ರ, ಈ ಜಗತ್ತು ಅಧೀನ. ಈ ಸ್ವತಂತ್ರ ಮತ್ತು ಅಧೀನದ ಸಂಬಂಧವನ್ನು ಕಲ್ಪಿಸಿದವರು ಯಾರು? ಬ್ರಹ್ಮವೇನೋ ಸ್ವಯಂಭು, ಅಂದರೆ ತಾನೇ ತಾನಾಗಿ ಇರತಕ್ಕದ್ದು, ಯಾರಿಂದಲೂ ಹುಟ್ಟಿದ್ದಲ್ಲ, ಯಾರಿಂದಲೂ ಮಾಡಿದ್ದಲ್ಲ. ಹಾಗೊಂದು ವೇಳೆ ಯಾರೋ ಮಾಡಿದ್ದಾದರೆ ಅದು ಬ್ರಹ್ಮದ ಕಾರಣ ಶಕ್ತಿ ಇರಬಹುದು. ಬ್ರಹ್ಮ ಶಕ್ತಿಯನ್ನು ವ್ಯಾಖ್ಯಾನಿಸುವಾಗ ಹಲವರು ಹಲವಾರು ರೀತಿಯಲ್ಲಿ ವ್ಯಾಖ್ಯಾನಿಸಿರಬಹುದು. ಬ್ರಹ್ಮಾಂಡದಲ್ಲಿ ನಡೆಯುವ ಸಕಲ ಪ್ರಕ್ರಿಯೆಗಳಿಗೂ ಈ ಪರಬ್ರಹ್ಮನ ಕಾರಣ ಶಕ್ತಿಯೇ ಕಾರಣ ಎಂದು ನನ್ನ ವಿಚಾರ. ಹಾಗಾದರೆ ಈ ಪರಬ್ರಹ್ಮ ಯಾರು? ಮೊದಮೊದಲು ವೇದೋಪನಿಷತ್ತುಗಳಲ್ಲಿ ಈ ಪರಬ್ರಹ್ಮ ಶಕ್ತಿಯನ್ನು ವಿಶ್ವಕರ್ಮ ಎಂದೇ ಉಲ್ಲೇಖಿಸಲಾಗಿತ್ತು. ಅನ್ವೇಷಣಾ ದೃಷ್ಟಿಯಲ್ಲಿ ಇದೇ ಸತ್ಯ. ನಿರ್ಗುಣವೂ ನಿರಾಕಾರನೂ ಆದ ಪರಬ್ರಹ್ಮನ ಸ್ವರೂಪವನ್ನು ಸಾಕಾರ ರೂಪಕ್ಕೆ ತಂದು ಸಾಮಾನ್ಯನು ಪ್ರತ್ಯಕ್ಷಿಸಿ ಪರಮಾನಂದದ ಅನುಭೂತಿಯನ್ನು ಪಡೆಯುವಂತೆ ಮಾಡಿದ್ದು ವಿಶ್ವಕರ್ಮ ಶಿಲ್ಪರ್ಷಿಗಳು. ಆದರೆ ಸತ್ಯಾಸತ್ಯತೆಯನ್ನು ಕಡೆಗಣಿಸಿ ಹಲವು ಪಂಥಗಳು ಜನ್ಮ ತಳೆದು ಹಲವು ವಿಚಾರಗಳು ತಿರುಗು ಮುರುಗಾಗಿ ವಿಶ್ವಕರ್ಮ ಎಂಬ ಪದ ಬಳಕೆ ಗೌಣವಾಗುತ್ತಾ ಬಂತು ಅನ್ನುವುದು ಅರಿವಿಗೆ ಬರುತ್ತೆ.
ವಿಕಾಸವಾದದ ಅಡಿಯಲ್ಲಿ ಕೆಲ ಪ್ರತಿಷ್ಠಾವಂತರು ತೃಪ್ತಿ ಕಂಡಂತೆ ಬೋಧಿಸಿರುವುದು. ಪ್ರಕಾಶಿಸುವುದು ಜ್ಯೋತಿಯ ಸ್ವರೂಪ. ತೆರೆ ತೆಳ್ಳಗಾಗುತ್ತಾ ಬಂದಂತೆಲ್ಲ ತೆರೆಯ ಹಿಂದಿರುವ ಜ್ಯೋತಿ ಹೆಚ್ಚು ಹೆಚ್ಚು ಸ್ಪಷ್ಟವಾಗಿ ಗೋಚರಿಸುತ್ತೆ. ತೆರೆಯ ಮೇಲೆ ಮತ್ತಷ್ಟು ತೆರೆ ಬಿದ್ದರೆ ಮಸುಕಾಗುತ್ತಾ ಹೋಗುತ್ತೆ. ಜ್ಞಾನದ ವಿಚಾರದಲ್ಲಿ ಇಲ್ಲಿ ನಡೆದದ್ದು ಇದೆ.
ಬ್ರಹ್ಮವು ಈಶ್ವರ ಭಾವವನ್ನು ತಾಳಿ ತನ್ನ ಪ್ರಕೃತಿ ಶಕ್ತಿಯಿಂದ ಜಗತ್ತನ್ನು ಸೃಷ್ಟಿಸುತ್ತದೆ. ಬ್ರಹ್ಮನ ಈ ಕರ್ಮದ ಸ್ಥಿತಿಯನ್ನೇ ಕಮಟೇಶ್ವರ ಎಂದು ಕರೆಯಲಾಯಿತು. ಕಮಟ ಎಂದರೆ ಕುಲುಮೆ ಅಂತ ಅರ್ಥ ಬರುತ್ತೆ. ಬ್ರಹ್ಮಾಂಡವೆಂಬ ಕುಲುಮೆಯಲ್ಲಿ ಸಕಲ ಚರಾಚರಗಳನ್ನು ಸೃಷ್ಟಿಸುವ ಈಶ್ವರ ಕಮಟೇಶ್ವರ.
ಕಮಟೇಶ್ವರ ಎಂಬ ಪದವನ್ನು ಅರ್ಥೈಸುವಾಗ ಕರ್ಮದ ಭಾವನೆ ಬರುತ್ತೆ. ಕರ್ಮ ಎನ್ನುವುದು ಅಭೌತಿಕದಿಂದ ಭೌತಿಕದೆಡೆಗಿನ ರೂಪಾಂತರ. ಕಣ್ಣಿಗೆ ಗೋಚರಿಸುವಂತಹದ್ದು. ಯಾವುದು ಕಣ್ಣಿಗೆ ಗೋಚರಿಸುತ್ತೋ ಅದು ವ್ಯಕ್ತ. ಯಾವುದು ಅವ್ಯಕ್ತದಿಂದ ವ್ಯಕ್ತದೆಡೆಗೆ ರೂಪಾಂತರಗೊಳ್ಳುತ್ತೋ ಅದು ಕರ್ಮದ ಸ್ವರೂಪ. ಕಾರ್ಯಕಾರಣದ ಸಂಬಂಧದಿಂದ ಆಗುತ್ತೆ. ಇದನ್ನು ಮುನ್ನಡೆಸಿ ಜೀವವಾಗಿ ಯಾವುದು ಮಾಡುತ್ತೋ ಅದು ಪ್ರಕೃತಿ. ಇದೇ ಕಾರಣದಿಂದ ಪ್ರಕೃತಿಯನ್ನು ಸ್ತ್ರೀ ತತ್ವಕ್ಕೆ ಹೋಲಿಸಲಾಯಿತು. ಪ್ರಕೃತಿ ಎಂದರೆ ಸೃಷ್ಟಿಯಲ್ಲಿ ವಿಕಸನ ಹೊಂದುವ ಸ್ಥಿತಿ.
ಕಮಟೇಶ್ವರ ಪುರುಷ ತತ್ವ ಹೊಂದಿರುವ ಅಂಶ. ಪುರುಷ ಮತ್ತು ಪ್ರಕೃತಿ ಇಲ್ಲ ಅಂದರೆ ಸೃಷ್ಟಿ ಇಲ್ಲ.
ಸೃಷ್ಟಿಯ ಸ್ಥಿತಿ ಶೂನ್ಯದಿಂದ ಪ್ರಾರಂಭವಾಗುತ್ತದೆ. ಈ ಸೃಷ್ಟಿಯ ಮೂಲಕ್ಕೆ ಹೋದರೆ ಶೂನ್ಯತೆಯ ಭಾವ ಬರುತ್ತೆ. ಶೂನ್ಯ ಎಂದರೆ ಅಭೌತಿಕ ಸ್ವರೂಪದ್ದು, ಅಂದರೆ ಯಾವುದೂ ಇಲ್ಲವಾಗಿರುವ ಸ್ಥಿತಿ. ಬ್ರಹ್ಮವು ಅಭೌತಿಕದಿಂದ ಭೌತಿಕದೆಡೆಗೆ ಪರಿವರ್ತಿತವಾಗುವ ಸ್ಥಿತಿಯನ್ನು ಕಮಟೇಶ್ವರ ಎಂದು ಕರೆದರು. ಬ್ರಹ್ಮನು ತನ್ನ ನಿಜ ಸ್ಥಿತಿಯಿಂದ ಈಶ್ವರ ಭಾವಕ್ಕೆ ರೂಪ ತಳೆದಾಗ ಕಮಟೇಶ್ವರ ನೆನೆಸಿಕೊಳ್ಳುತ್ತಾನೆ. ಅಂದರೆ ವಿಶ್ವಕರ್ಮ. ವಿಶ್ವಕರ್ಮರ ಆರಾಧ್ಯ ದೈವ ಕಮಟೇಶ್ವರ. ಇದರ ಮೂಲ ರೂಪ ಶೂನ್ಯದಿಂದ ಪ್ರಾರಂಭವಾಗಿರುವುದರಿಂದ ಇದನ್ನು ಲಿಂಗ ರೂಪದಲ್ಲಿ ಆರಾಧಿಸಲಾಗುತ್ತೆ. ಕರ್ಮವನ್ನು ಪೂರ್ಣತೆಯಲ್ಲಿ ಹುಡುಕಿದಾಗ ಕಾಲದ ಸ್ಥಿತಿ ಉದ್ಭವಿಸುತ್ತೆ. ಅಂದರೆ ಕಮಟೇಶ್ವರ ಎನ್ನುವುದು ಒಂದು ಕಾಲದ ಅನ್ವೇಷಣೆ, ಪರಮ ಸತ್ಯದ ಕಡೆಗೆ ನಮ್ಮನ್ನು ತೊಡಗಿಸಿಕೊಳ್ಳುವ ಪರಮ ಸತ್ಯದ ಸ್ವರೂಪ. ಈಶ್ವರನ ಚಲನಾಶಕ್ತಿ ಅಥವಾ ಕರ್ಮದ ಸ್ಥಿತಿಯನ್ನು ಕಾಲ ಎನ್ನಲಾಗುತ್ತದೆ. ಸಕಲ ಚರಾಚರ ಸೃಷ್ಟಿಗೆ ಕಾರಕನಾದವನು ಪರಮೇಶ್ವರ. ಈತನು ಪುರುಷ. ಪ್ರಕೃತಿಯನ್ನು ಸ್ತ್ರೀ ಅಂತಾರೆ. ಇದನ್ನೇ ಕಾಳಿ, ಕಾಳಿಕಾಂಬೆ, ಜಗನ್ಮಾತೆ, ಆದಿಶಕ್ತಿ ಹೀಗಂತ ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತೆ.
ಅಭೌತಿಕದಿಂದ ಭೌತಿಕ ಸ್ವರೂಪದೆಡೆಗೆ ಪರಿವರ್ತಿತವಾಗುವಾಗ ಅದರ ಮೂಲ ಸ್ವರೂಪ ಕತ್ತಲು ಅಥವಾ ಕಪ್ಪು ಬಣ್ಣದ್ದು. ಆ ಕಾರಣಕ್ಕೆ ಕಾಳಿಯನ್ನು ಕಪ್ಪಾಗಿ ಚಿತ್ರಿಸಲಾಗಿದೆ. ಇನ್ನು ಕಾಳಿಯ ಚಿತ್ರಣವನ್ನು ಕಲ್ಪಿಸಿಕೊಂಡಾಗ ಅವಳು ರಕ್ತ ಪಿಪಾಸಿ, ರುಂಡಮಾಲಾಧಾರಿಣಿ, ಹೀಗೆ ಹಲವಾರು ಭೀಕರ ಚಿತ್ರಣವು ನಮ್ಮ ಮುಂದೆ ಬರುತ್ತೆ. ಹೀಗೆ ಚಿತ್ರಿಸಲಿಕ್ಕೆ ಒಂದು ಕಾರಣ ಇದೆ. ಹೇಗೆ ಮಹಾವಿಷ್ಣುವಿನ ದಶಾವತಾರದ ಕಥೆಯು ಮಾನವನ ವಿಕಸನದ ಕಥೆಯೋ, ಹಾಗೆ ಒಂದು ಹೆಣ್ಣು ಅನಾಗರಿಕ ಸ್ಥಿತಿಯಿಂದ, ಒಂದು ನಕಾರಾತ್ಮಕ ಸ್ಥಿತಿಯಿಂದ ವಿಕಸನ ಹೊಂದಿದಳು ಎನ್ನುವುದು ಈ ಕಾಳಿಯ ಚಿತ್ರಣ ತಿಳಿಸಿಕೊಡುತ್ತೆ.
ಈ ಸೃಷ್ಟಿಯ ಅಸ್ತಿತ್ವದಲ್ಲಿ ಭೌತಿಕ ವಿಜ್ಞಾನ, ರಾಸಾಯನಿಕ ಮತ್ತು ಜೀವವಿಜ್ಞಾನ, ಖಗೋಳ ವಿಜ್ಞಾನದ ಜ್ಞಾನವು ಅಡಗಿದೆ.
ಶೈವ ಸಂಪ್ರದಾಯದ ಕತೆ ಒಂದರಲ್ಲಿ ಈಶ್ವರನು ನಿದ್ರೆಯಲ್ಲಿ ನಿಶ್ಚಲನಾಗಿ ಮಲಗಿದ್ದಾಗ ಶಕ್ತಿಯು ಈಶ್ವರನ ಸುತ್ತ 3 ಬಾರಿ ಸುತ್ತುತ್ತಾಳೆ. ಆಗ ಈಶ್ವರನು ಚಲಿಸುತ್ತಾನೆ. ಆಗ ಸೃಷ್ಟಿಯು ನಿರ್ಮಾಣವಾಯಿತು. ಅಂದರೆ ಶಕ್ತಿ ಆತನ ಸುತ್ತ 3 ಬಾರಿ ಸುತ್ತಿದಾಗ ಸೃಷ್ಟಿಯ ಪ್ರಾರಂಭಿಕ ಚಾಲನಾ ಶಕ್ತಿ ಪ್ರಾರಂಭವಾಗುತ್ತದೆ ಅಂತ ಶೈವ ಸಂಪ್ರದಾಯದ ಕಥೆಯೊಂದು ಹೇಳುತ್ತೆ. ನಾನು ಈವರೆಗೆ ಹೇಳಿದ್ದು ವೈದಿಕ ಅರ್ಥದಲ್ಲಿ. ವೈಜ್ಞಾನಿಕ ಹಿನ್ನೆಲೆ ಈ ರೀತಿ ಇದೆ. ಒಂದು ವಸ್ತುವಿನ ಪರಮಾಣು ಸ್ವರೂಪದಲ್ಲಿ ನಾವು 3 ಅಂಶಗಳನ್ನು ಗಮನಿಸಬಹುದು. ಪರಮಾಣುವಿನ ಕೇಂದ್ರದಲ್ಲಿರುವ ನ್ಯೂಟ್ರಾನ್ಗಳು ಮತ್ತು ಪ್ರೋಟಾನ್ಗಳು ಮತ್ತು ಕೇಂದ್ರದ ಸುತ್ತಲೂ ವಿವಿಧ ಕಕ್ಷೆಯಲ್ಲಿ ಸುತ್ತುವ ಎಲೆಕ್ಟ್ರಾನ್ಗಳು. ಇದೇ ರೀತಿ ಪ್ರತಿಯೊಂದು ಜೀವಕೋಶದಲ್ಲೂ ಒಂದು ಕೇಂದ್ರ ಭಾಗವಿದೆ ಹಾಗೂ ಅದರ ಸುತ್ತ ಅನೇಕ ಜೀವಕಣಗಳು ನಿರಂತರವಾಗಿ ಕ್ರಿಯೆಯಲ್ಲಿರುತ್ತೆ. ಇದರಲ್ಲೂ ಒಂದು ಅಂತಃಶಕ್ತಿ ಚಾಲನೆಯಲ್ಲಿರುವುದು ಅರಿವಿಗೆ ಬರುತ್ತೆ. ನಿಶ್ಚಲ ನಿರ್ವಾತ ಸ್ಥಿತಿಯಲ್ಲಿ ವಿದ್ಯುತ್ ಕಾಂತೀಯ ಬಲವನ್ನು ಪ್ರಯೋಗಿಸಿದರೆ ವರ್ಚುವಲ್ ಪ್ರೋಟಾನ್, ವರ್ಚುವಲ್ ಕಣಗಳು ಉಂಟಾಗುತ್ತೆ.
ಈ ವಿಶ್ವ ಸೃಷ್ಟಿಯನ್ನು ವೈಜ್ಞಾನಿಕವಾಗಿ ವಿಶ್ಲೇಷಿಸಿದಾಗ ಈ ರೀತಿಯ ಕ್ರಿಯೆ ಪ್ರಕ್ರಿಯೆಗಳಲ್ಲೂ ಸರ್ವವ್ಯಾಪಿಯಾದ ಸರ್ವಶಕ್ತವಾದ ದಿವ್ಯ ವಿಶ್ವಪ್ರಜ್ಞೆ, ದಿವ್ಯ ವಿಶ್ವಶಕ್ತಿಯ ದಿವ್ಯ ಸೂತ್ರ ಅಡಗಿರುವುದು ಕಂಡುಬರುತ್ತೆ. ಇದನ್ನು ನಮ್ಮ ಪೂರ್ವಿಕರು ಆ ಹಿಂದೆಯೇ ಕಂಡುಕೊಂಡಿದ್ರು ಅನ್ನುವುದು ಸತ್ಯ. ಅದನ್ನನುಸರಿಸಿಯೇ ಈ ಪೂಜೆ, ಆರಾಧನೆ, ಮೂರ್ತಿ ಪೂಜೆ, ದೇವತಾ ಪರಿಕಲ್ಪನೆ ರೂಢಿಗೆ ಬಂದದ್ದು. ಈ ಸಂಸ್ಕೃತಿಯಲ್ಲಿ ಆಧ್ಯಾತ್ಮಿಕ ಪರಿಕಲ್ಪನೆಯೂ ಇದೆ, ವೈಜ್ಞಾನಿಕ ಪರಿಕಲ್ಪನೆಯೂ ಇದೆ.
ಈ ಕಾರಣದಿಂದಲೇ ಕಮಟೇಶ್ವರ ಮತ್ತು ಕಾಳಿಕಾಂಬೆಯರ ಆರಾಧನೆಯು ಹಿಂದಿನಿಂದಲೂ ವಿಶ್ವಕರ್ಮರಲ್ಲಿ ರೂಢಿಗೆ ಬಂದಿದೆ.
ಮೂರ್ತಿಯೇ ದೇವರಲ್ಲ, ಆದರೆ ಕೆಲವು ಕ್ಷಣಕ್ಕಾದರೂ ದೇವರನ್ನು ಸಂಪರ್ಕಿಸುವ ಸಾಧನ. ದೇವರ ಮೂರ್ತಿಯ ರಚನೆಯಲ್ಲಿ ಒಂದು ಮಾನದಂಡವಿದೆ. ಮೂರ್ತಿಗಳನ್ನು ರಚಿಸುವಾಗ ಬಳಸುವ ಅಳತೆ ಅಥವಾ ತಾಳಮಾನವು ನಮ್ಮ ಭೌತಿಕ ಶರೀರದ ಮಾನಕ್ಕೆ ಬದ್ಧವಾಗಿರುತ್ತೆ. ನಮ್ಮೊಳಗಿನ ಭಾವನಾತ್ಮಕ ಸಂಬಂಧ ಬೆಸೆದಿರುತ್ತೆ.
ಅತಿ ಸುಸಂಸ್ಕೃತ ಆಚಾರದ ಮೂಲಕವೇ ಆಗಲಿ, ಅತಿ ಮೂಢಾಚಾರದ ಮೂಲಕವೇ ಆಗಲಿ, ಪ್ರತಿಯೊಂದು ಪಂಥ, ಪ್ರತಿಯೊಂದು ಜೀವ, ಪ್ರತಿಯೊಂದು ದೇಶ, ಪ್ರತಿಯೊಂದು ಧರ್ಮ ತಿಳಿದೋ ತಿಳಿಯದೆಯೋ ದೇವರೆಡೆಗೆ ಹೋಗಲು ಯತ್ನಿಸುತ್ತದೆ. ಮನುಷ್ಯನಿಗೆ ದೊರೆತ ಪ್ರತಿಯೊಂದು ಸತ್ಯ ದರ್ಶನವೂ ದೇವರದ್ದೇ ಅಲ್ಲದೆ ಬೇರೆಯವರದ್ದಲ್ಲ. ನಿಜವಾಗಿ ಪೌರಾಣಿಕ ವಿಷಯಗಳಲ್ಲಿ ಸ್ವಲ್ಪ ಚರಿತ್ರಾಂಶವೂ ಬೆರೆತಿರಬಹುದು, ಅಲ್ಲಗಳೆಯುವಂತಿಲ್ಲ. ಆದರೆ ಇದರ ಜೊತೆಯಲ್ಲಿ ಒಂದು ಆದರ್ಶವೂ ಬೆರೆತಿದೆ, ಒಂದು ಸತ್ಯದ ವೈಚಾರಿಕ ಸಿದ್ಧಾಂತವೂ ಬೆರೆತಿದೆ, ಜೊತೆಯಲ್ಲಿ ಒಂದು ಆಚಾರವೂ ಬೆರೆತಿದೆ. ವಿಶ್ವಪ್ರೇಮದ ಆದರ್ಶ, ಭಗವತ್ ಅನ್ವೇಷಣೆಯ ಸತ್ಯ ಸಿದ್ಧಾಂತ, ಧಾರ್ಮಿಕ ಭಾವನೆಯಿಂದ ಕೂಡಿದ ಆಚಾರ, ಇವೆಲ್ಲವೂ ಸೇರಿ ವಿಶ್ವ ಬ್ರಾಹ್ಮಣ ಸಂಸ್ಕೃತಿ ಬೆಳೆದು ಬಂದಿದೆ.